ವೇದಿಕೆಯ ನಾರಾಯಣಗೌಡರು ಕರ್ನಾಟಕದ ಮನೆ ಮಾತಾಗಿದ್ದಾರೆ. ಅವರು ಚಾಮರಾಜನಗರದ ತುಟ್ಟ ತುದಿಯಿಂದ ಬೀದರಿನ ತುಟ್ಟ ತುದಿ ಹುಮ್ನಾಬಾದಿನವರೆಗೂ, ಇತ್ತ ಕಡೆ ಮುಳುಬಾಗಲಿನಿಂದ ಅತ್ತ ಕಡೆ ಮಂಗಳೂರಿನ ಅರಬ್ಬಿ ಸಮುದ್ರದವರೆಗೂ ಅವರು ಮಾಡಿರ್ತಕ್ಕಂತಹ ನೂರಾರು ಕೆಲಸಗಳು ಏನಿದೆ ಅದು ಕನ್ನಡ ಜನಮನವನ್ನು ಅದು ಗೆದ್ದಿರ್ತಕ್ಕಂತಹದ್ದು. ಇಡೀ ಕರ್ನಾಟಕದಲ್ಲಿ ಅವರೊಂದು ದೊಡ್ಡ ಶಕ್ತಿಯಾಗಿ ಬೆಳೆದಿದ್ದಾರೆ. ಅವರು ಕರ್ನಾಟಕದಾದ್ಯಂತ ನಡೆಸುತ್ತಿರುವ ಅನೇಕ ಕಾರ್ಯಕ್ರಮಗಳು ಅತ್ಯಂತ ಅರ್ಥಪೂರ್ಣವಾಗಿರುವುದಲ್ಲದೆ ಕನ್ನಡ ಜನತೆಯನ್ನು ಬಡಿದೆಬ್ಬಿಸುವುದರಲ್ಲಿ, ಕನ್ನಡ ಜನತೆಗೆ ಆ ನುಡಿಯ ಬಗ್ಗೆ, ನಾಡಿನ ಬಗ್ಗೆ ಒಂದು ಪ್ರೀತಿ ವಿಶ್ವಾಸ ಮೂಡಿಸುವುದರಲ್ಲಿ ಅವರ ಈ ಕಾರ್ಯಕ್ರಮಗಳು ತುಂಬ ಯಶಸ್ವಿಯಾಗಿದೆ ಅಂತ ಹೇಳೋದಕ್ಕೆ ನನಗೆ ತುಂಬ ಸಂತೋಷ ಆಗತ್ತೆ.
ಯಾರು ಮುಂಚೂಣಿಯಲ್ಲಿರ್ತಾರೋ, ಮೇಲಾಳವಾಗಿ ಆ ಸಂಘಟನೆಯನ್ನು ಮುಂದೆ ನಡೆಸ್ತಾ ಇರ್ತಾರೋ ಆತನಿಗೆ ಬಹಳ ಮುಖ್ಯವಾದ ಕೆಲವು ಗುಣಗಳು ಮತ್ತು ಅರ್ಹತೆ ಇರಬೇಕು. ಈ ನಾಡಿನ ಒಂದು ಭೌಗೋಳಿಕ ವ್ಯಾಪ್ತಿಯ ಅರಿವು ಇರಬೇಕು. ಈ ನಾಡಿನ ಸಾಂಸ್ಕೃತಿಕ ಪರಂಪರೆ ಏನು ಅನ್ನುವುದರ ಬಗ್ಗೆ ಸ್ಪಷ್ಟವಾದ ತಿಳುವಳಿಕೆ ಇರಬೇಕು. ಈ ನಾಡಿನ ಸಾಹಿತ್ಯದ ಸಮೃದ್ಧಿ ಎಂಥದ್ದು, ಅದರ ವೈಭವದ ಸ್ವರೂಪ ಹೇಗೆ ಅನ್ನುವುದರ ಅರಿವು ಇರಬೇಕು. ಟಿ.ಎ. ನಾರಾಯಣಗೌಡರಿಗೆ ಈ ಮೂರೂ ಇದೆ. ಈ ನಾಡಿನ ಉದ್ದಗಲಗಳನ್ನು ಅಂಗೈ ಮೇಲೆ ಇಟ್ಕೊಂಡು ಅರಿತಂಥವರು ಅವರು. ಈ ನಾಡಿನ ಸಾಂಸ್ಕೃತಿಕ ಅಸ್ಮಿತೆಯ ಸ್ವರೂಪ ಅವರಿಗೆ ಅವರ ಅಂತಃಕರಣಕ್ಕೆ ತುಂಬಿಕೊಂಡಿದೆ. ಹಾಗೆಯೇ ಸಾಹಿತ್ಯವನ್ನು ಕೂಡ ಅವರು ಅಧ್ಯಯನ ಮಾಡಿದ್ದಾರೆ. ಈ ಮೂರು ಗುಣಗಳು ಮೇಳೈಸಿರ್ತಕ್ಕಂತಹ ನಾರಾಯಣಗೌಡರನ್ನ ಈ ನಾಡಿನ ಜನ ಇಷ್ಟಪಟ್ಟಿದ್ದಾರೆ. ಜೊತೆಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ಶಾಖೆಗಳು ಪೂರ್ವದಿಂದ ಪಶ್ಚಿಮಕ್ಕೆ, ಉತ್ತರದಿಂದ ದಕ್ಷಿಣಕ್ಕೆ ಉದ್ದಗಲಗಳಲ್ಲಿ ಚಾಚಿಕೊಂಡಿದೆ, ಬೇರು ಬಿಟ್ಟಿದೆ. ಆದ್ದರಿಂದ ನಾರಾಯಣಗೌಡರ ಮಾತಿಗೆ ಒಂದು ದೊಡ್ಡ ಶಕ್ತಿ ಇದೆ.